ಓಂ ಆದಿತ್ಯನಾರಾಯಣಾಯ ನಮಃ. ಜಪಾಕುಸುಮ ಸಂಕಾಶಂ ಕಾಶ್ಯಪೀಯಂ ಮಹಾದ್ಯುತಿಂ ಧಾಂತಾರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ನನ್ನ ಹೆಸರು ರಾಘವೇಂದ್ರ ಭಟ್. ವೀಕ್ಷಕ ಬಾಂಧವರಿಗೆ ಅಭಿನಂದನೆಗಳು. ಇವತ್ತಿನ ವಿಷಯ ರಥಸಪ್ತಮಿ. ರಥಸಪ್ತಮಿಗೂ ಮೊನ್ನೆ ಆಗಿರ್ತಕ್ಕಂತಹ ಮಕರ ಸಂಕ್ರಾಂತಿಗೂ ನೇರವಾದ ಸಂಬಂಧ ಇರುತ್ತದೆ. ಅದು ಏನು ಸಂಬಂಧ ಅಂತ ಕೇಳಿದರೆ, ಮಕರ ಸಂಕ್ರಾಂತಿ ಅಂತ ಹೇಳಿದರೆ ಅದು ದಕ್ಷಿಣಾಯಣ ಮುಗಿದು ಉತ್ತರಾಯಣ ಬರತಕ್ಕಂತಹ ಪರ್ವಕಾಲಕ್ಕೆ ನಾವು ಮಕರ ಸಂಕ್ರಾಂತಿ ಅಂತ ಹೇಳಿ ಕರಿತೇವೆ. ಆ ಸಮಯದಲ್ಲಿಯೇ ರಾತ್ರಿಯು ಕಮ್ಮಿಯಾಗಿ ಬೆಳಕು ಜಾಸ್ತಿ ಆಗೋದಕ್ಕೆ ಕಾರಣವಾಗಿರ್ತಕ್ಕಂತಹ ಮಕರ ಸಂಕ್ರಾಂತಿ ಮೊನ್ನೆ ತಾನೇ ನಾವು ಮುಗಿಸ್ಕೊಂಡಿದ್ದೇವೆ. ಮಕರ ಸಂಕ್ರಾಂತಿ ಆದ ಮೇಲೆ ಎಲ್ಲ ಸಸ್ಯಗಳಿಗೂ ಕೂಡ ಶಕ್ತಿಯನ್ನು ಕೊಡತಕ್ಕಂತಹ, ಮನುಷ್ಯರಿಗೆ ಚೇತನವನ್ನು ಕೊಡತಕ್ಕಂತಹ ಶಕ್ತಿಯ ಮೂಲ ಸ್ವರೂಪನಾಗಿರ್ತಕ್ಕಂತಹ ದೇವರಿಗೆ ಆದಿತ್ಯನಾರಾಯಣ ಅಂತ ಹೇಳಿ ಕರಿತೇವೆ. ಅವನಿಲ್ಲದೆ ಯಾವ ಜೀವರಾಶಿಯೂ ಕೂಡ ಜೀವಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಸೂರ್ಯ ತನ್ನ ರಥವನ್ನು ಏರಿಕೊಂಡು, ಆ ರಥಕ್ಕೆ ಏಳು ಕುದುರೆಗಳಿರುತ್ತವೆ. ಅಂತಹ ರಥವನ್ನು ಏರಿಕೊಂಡು ಭೂಲೋಕವನ್ನು ಸಂಚಾರವನ್ನು ಮಾಡತಕ್ಕಂತಹ ಆ ಪರ್ವಕಾಲಕ್ಕೆ ನಾವು ರಥಸಪ್ತಮಿ ಅಂತ ಹೇಳಿ ಕರಿತೇವೆ. ಈ ರಥಸಪ್ತಮಿಯ ಆದ ನಂತರದಲ್ಲಿ ಸೂರ್ಯನ ಪ್ರಯಾಣ ಭೂಲೋಕದಲ್ಲಿ ಜಾಸ್ತಿಯಾಗಿರುವುದರಿಂದ ರಾತ್ರಿಯು ಕಮ್ಮಿಯಾಗುತ್ತದೆ, ಬೆಳಕು ಜಾಸ್ತಿಯಾಗಿರುತ್ತದೆ. ಅಂತಹ ಸೂರ್ಯನಾರಾಯಣನನ್ನು ನಾವು ದಿನನಿತ್ಯಲೂ ಪ್ರಾತಸ್ಮರಣೀಯನಾಗಿರ್ತಕ್ಕಂತಹ ಸೂರ್ಯನಾರಾಯಣನನ್ನು ಪ್ರಾತಃ ಕಾಲದಲ್ಲಿ ಸೂರ್ಯ ನಮಸ್ಕಾರಾದಿಗಳನ್ನು ಮಾಡಬೇಕು. ಅಂತಹ ಜೀವಲೋಕಕ್ಕೆ ಶಕ್ತಿಯನ್ನು ತುಂಬಿ ಜೀವಿಸಲಿಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ರೀತಿಯ ಸೌಲಭ್ಯವನ್ನು ಕೊಡತಕ್ಕಂತಹ ಆ ಸೂರ್ಯನಾರಾಯಣನನ್ನು ನಾವು ಸ್ಮರಿಸದಿದ್ದರೆ ನಮ್ಮಷ್ಟು ಕೃತಾರ್ಥರು ಮತ್ತೊಬ್ಬರು ಇರುವುದಿಲ್ಲ. ಆದ್ದರಿಂದ ಸೂರ್ಯನಾರಾಯಣನ ನಮಸ್ಕಾರಾದಿಗಳನ್ನು, ಸೂರ್ಯನಾರಾಯಣನಿಗೆ ಸಂಬಂಧಿಸತಕ್ಕಂತಹ ಆದಿತ್ಯ ಹೃದಯಾದಿ ಪಾರಾಯಣಗಳನ್ನು ಮಾಡಿ ನಮಗೆ ಉಪಕಾರ ಮಾಡಿರ್ತಕ್ಕಂತಹ ಸೂರ್ಯನಾರಾಯಣನನ್ನು ನಾವು ಪೂಜಿಸಿದರೆ ಸೂರ್ಯನಾರಾಯಣ ದೇವರ ಕೃಪಾಕಟಾಕ್ಷಕ್ಕೆ ಒಳಗಾಗುತ್ತೇವೆ. ಇನ್ನಷ್ಟು ಕೂಡ ನಮ್ಮಲ್ಲಿ ಚೈತನ್ಯ ಶಕ್ತಿಯ ಅಭಿವೃದ್ಧಿಯಾಗುತ್ತದೆ. ನಾನು ಹೇಳಿದ ಪ್ರಕಾರವಾಗಿ ಸೂರ್ಯನಾರಾಯಣನನ್ನು ಸ್ತೋತ್ರ ಮಾಡಬೇಕು. ಈಗಿಂದ ಈಗಲೇ ಕಲೀಲಿಕ್ಕೆ ಅಸಾಧ್ಯವಾದವರಿಗೆ ಒಂದು ಸುಲಭವಾಗಿರ್ತಕ್ಕಂತಹ ಸರಳವಾಗಿರ್ತಕ್ಕಂತಹ ಸೂರ್ಯ ಗಾಯತ್ರಿ ಮಂತ್ರವನ್ನು ಹೇಳಿಕೊಡ್ತೇನೆ. ಇದನ್ನು ಕಲಿತು ಜಪವನ್ನು ಮಾಡಿ. ಓಂ ಪ್ರಭಾಕರಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನಃ ಸೂರ್ಯ ಪ್ರಚೋದಯಾತ್.
ಈ ಮಂತ್ರವನ್ನು ಇಪ್ಪತ್ತೊಂದು ಸಲೆ, ನಲವತ್ತ ಎಂಟು ಸಲೆ, ಅನುಕೂಲ ಇದ್ದವರು ನೂರ ಎಂಟು ಸಲೆ, ತುಂಬಾ ಅನುಕೂಲ ಇದ್ದವರು ರಥಸಪ್ತಮಿಯಂದು ಸಾವಿರದ ಎಂಟು ಸಲೆ ಜಪವನ್ನು ಮಾಡಿದರೆ ಬಹಳ ಉತ್ತಮ. ಆದ್ದರಿಂದ ನಾವು ಸೂರ್ಯನಾರಾಯಣನನ್ನು ಆರಾಧನೆಯನ್ನು ಮಾಡಿ ಕೃತಾರ್ಥರಾಗೋಣ ಅಂತ ಹೇಳುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.